ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಾವ ಮಹಾಮಾನವತವಾದಿ ವಿಶ್ವಗುರು ಬಸವಣ್ಣವರನ್ನ ಮತ್ತು ದಾಸೋಹ ಮೂರ್ತಿಗಳಾಗಿರ್ತಕ್ಕಂಥ ಯಾವ ಶರಣಬಸವೇಶ್ವರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮತ್ತು ಯಾವ ಭಾಲ್ಕಿ ಹಿರೇಮಠದ ಲಿಂಗೈಕ್ಯ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರನ್ನ ಧ್ಯಾನಿಸಿ, ಪೂಜಿಸಿ, ಸ್ತುತಿಸಿ, ಅದರಂತೆ ಪರಮ ಪೂಜ್ಯರಾಗಿರ್ತಕ್ಕಂಥ ಯಾವ ನಾಡೋಜ ಮಧ್ವನ ಚಕ್ರವರ್ತಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರು ಆಗಿರುವಂಥ ಪರಮ ಪೂಜ್ಯರಿಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಂದು ಐದು ದಿವಸಗಳ ಪರ್ಯಂತರವಾಗಿ ನಡೆಯುವಂತಹ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಪರಮ ಪೂಜ್ಯರಿಂದ ಉದ್ಘಾಟನೆ ನಡೆದಿದೆ. ಒಂದ್ ಕಡೆ ಬರ್ತದ, ಮಡಿಕೆ ಮಾಡುವವರೇ ಮಣ್ಣೆ ಮೊದಲು, ತೊಡಿಗೆಯ ಮಾಡುವವರೇ ಹೊನ್ನೆ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು ಮೊದಲು ಅನ್ನುವಂಥ ಮಾತು ಬರ್ತದೆ. ನಾವು ಶಿವನನ್ನು ಕಾಣಬೇಕು ಅಂತಂದ್ರೆ ಆ ಗುರುವಿನ ಮುಖಾಂತರ ಕಾಣಬೇಕು. ಮತ್ತೊಂದು ಕಡೆ ಬರ್ತದೆ, ಮಂಡೆ ಮಾಸಿದೊಡೆ ಮಜ್ಜನ ಗೈಯುವರು, ಬಟ್ಟೆ ಮಾಸಿದೊಡೆ ಮಡಿವಾಳಗಿಕ್ಕುವರು, ಮನಸ್ಸು ಮಾಸಿದೊಡೆ ಏನ್ ಮಾಡ್ಬೇಕು ಅಂತಂದ್ರೆ ಶರಣರ ಸಂಘ ಮಾಡು, ಸತ್ಸಂಗ ಮಾಡು, ಪರಮ ಪೂಜ್ಯರ ಅನುಭವವನ್ನು ಕೇಳು. ನಮ್ಮ ಮನಸ್ಸು ಮಾಸಿದಾಗ ನಾವು ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಸತ್ಸಂಗವನ್ನ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನಾವು ಒಂದು ಸಾಗರವನ್ನ ದಾಟಬೇಕಾದ್ರೆ ಹಡಗಿನ ಅವಶ್ಯಕತೆ ಹೇಗಿದೆಯೋ, ನಾವು ಸಾವರ್ ಸಾಗರಕ್ಕೆ ಹೋಗ್ಬೋದು ಅಷ್ಟೇ. ಸಾಗರಕ್ಕೆ ಹೋಗಿದ್ಮೇಲೆ ಹಡಗಿನ ಕುಂತೇವಂದ್ರ ಆಚೆ ದಡ್ಡಿಗೆ ಏನಪ್ಪಾ ಅಂತಂದ್ರೆ ಆ ಹಡಗು ತಾನೇ ಒಯ್ತದ. ಈ ಭವಸಾಗರವನ್ನ ದಾಟಬೇಕು ಅಂತ ಕೇಳಿದ್ರೆ, ಈ ಭವಸಾಗರವನ್ನ ದಾಟಬೇಕು ಅಂತ ಕೇಳಿದ್ರೆ ಯಾರ ಮುಖಾಂತರ ಹೋಗಕ್ ಸಾಧ್ಯ ಅಂತ ಕೇಳಿದ್ರೆ ಆ ಪರಮ ಪೂಜ್ಯ ಗುರುವಿನ ಮುಖಾಂತರ, ಗುರುವಿನ ಆಶೀರ್ವಾದ, ಗುರುವಿನ ದರ್ಶನ, ಗುರುವಿನ ಕಾರ್ಯ ಸತ್ಸಂಗ ಮಾಡಿದಾಗ ಮಾತ್ರ ಈ ಭವಸಾಗರ ದಾಟಲಾಗ ಬರ್ತದೆ. ಎಷ್ಟು ನಮಗ ಹಡಗಿನ ಹಡಗಿನ ಮೇಲೆ ಹೆಂಗ್ ವಿಶ್ವಾಸ ಅದನೋ ಹಾಗ ಗುರುವಿನ ಮ್ಯಾಗ ನಾವು ವಿಶ್ವಾಸ ಇಟ್ಟೇವೆ ಅಂತ ಕೇಳಿದ್ರೆ ನಾವು ಈ ಭವಸಾಗರವನ್ನು ದಾಟ್ಲಾಕ ಬರ್ತದ ಅಂತಕ್ಕಂಥ ಮಾತ ಬರ್ತದ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಕ್ಕಂಥ ಮಾತು ಬರ್ತದ. ಅಷ್ಟೇ ಅಲ್ಲ, ಗುರು ದೊರೆಯುವುದು ಬಹಳ ದುರ್ಲಭ, ಗುರು ದೊರೆತರೆ ಅದು ಬಹುಲಾಭ ಅಂತಕ್ಕಂಥ ಮಾತು ಬರ್ತದೆ. ಅದಕ್ಕೆ ಒಬ್ಬ ಒಬ್ಬ ಸಂತ ಹೇಳ್ತಾನ, ಏನ್ ಹೇಳ್ತಾನ ಅಂತ ಕೇಳಿದ್ರೆ, ಈ ಸಪ್ತ ಸಮುದ್ರದ ನೀರು ಶಾಯಿ ಮಾಡಿ, ಸಪ್ತ ಸಮುದ್ರದ ನೀರು ಶಾಯಿ ಮಾಡಿ ಈ ಭೂಮಂಡಲವೆಲ್ಲ ಕಾಗದ ಮಾಡಿದ್ರು ಆ ಗುರುವಿನ ಮಹಿಮೆ ಬರಲಿಕ್ಕೆ ಆಗಲ್ಲ ಅಂತಕ್ಕಂಥ ಮಾತನ್ನ ಒಬ್ಬ ಸಂತ ರಾಮದಾಸ್ ಮಹಾರಾಜರು ಹೇಳ್ತಾರ. ಅದಕ್ಕ ಆ ಗುರುವಿನ ಮಹಿಮೆ ಅಗಾಧವಾಗಿದೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರ. ಯಾವ ಮನುಷ್ಯ ಕೈದಾಗ ಒಂದು ಬಡಗಿ ಹಿಡಿದ್ರೆ ಅವನಿಗೆ ಎಡು ಬೀಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಬಡಗಿ ಆಧಾರ ಐತದ. ಆ ಕೋಲ್ ಹೆಂಗ ಆಧಾರ ಅದ ಹಂಗ ನಮಗೇನಪ್ಪ ಅಂದ್ರೆ ಗುರುವಿನ ದಿವ್ಯ ದರ್ಶನ, ಗುರುವಿನ ಅನುಭವ, ಗುರುವಿನ ಮಾರ್ಗದಲ್ಲಿ ನಾವು ಹೋದೇವಂದ್ರ ನಾವು ಎಡವಿ ಬೀಳುವುದಿಲ್ಲ ಅಂತಕ್ಕಂಥ ಮಾತನ್ನ ಬರ್ತದೆ. ಅದಕ್ಕಾಗಿ ಈಗ ನಾವೇನಪ್ಪಾ ಅಂದ್ರ ಐದು ದಿವಸಗಳ ಪರ್ಯಂತರ ನಮ್ಮಲ್ಲಿ ಏನಾಗ್ತದ ಅಂತ ಕೇಳಿದ್ರೆ, ಆಧ್ಯಾತ್ಮಿಕ ವರದಿ ಏನ್ ಹೇಳ್ತದ ಅಂತ ಕೇಳಿದ್ರೆ, ಆ ಸ್ವಾತಿ ಮಳಿ ಬರ್ತದ. ಈಗ ಹವಾಮಾನ ವರದಿಯಲ್ಲಿದು ಇದು ಆಧ್ಯಾತ್ಮಿಕ ವರದಿ ಪ್ರಕಾರ ನಮ್ಮಲ್ಲಿ ಐದು ದಿವಸಗಳ ಪರ್ಯಂತರ ಸ್ವಾತಿ ಮಳಿ. ಸ್ವಾತಿ ಮಳಿ ನಿಮ್ಗೆ ಗೊತ್ತದ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಈಗ ಅನೇಕ ಮಳಿ ಬರ್ತಾವ. ಅದ್ರ ಸ್ವಾತಿ ಅಂತಕ್ಕಂಥದ್ದು ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಮಳಿ. ಆ ಸ್ವಾತಿ ಮಳಿ ಹೆಂಗ್ ಬರ್ತದ ಅಂತ ಕೇಳಿದ್ರೆ, ಈಗ ಅದು ಕಾಯಿದ ಹಂಚಿನಾಗ ಬಿತ್ತು ಅಂತ ಕೇಳಿದ್ರ, ಕಾಯಿದ ಹಂಚಿನಾಗ ಬಿತ್ತು ಅಂತ ಕೇಳಿದ್ರ ಆ ಮಳಿ ಸುಟ್ಟು ಹೋಯ್ತದ, ಅದು ಹನಿಗಳು ಸುಟ್ಟು ಹೋಯ್ತವ. ಅದು ಹೆಂಗ ಅಂತ ಕೇಳಿದ್ರೆ, ನೀವು ಮನ್ಯಾಗ ಅನೇಕ ಕಷ್ಟಗಳಿಂದ ದುಃಖಗಳಿಂದ ಯಾವಾಗಪ್ಪ ಅಂದ್ರ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇವೆಲ್ಲ ಇಟ್ಕೊಂಡೆ ನೀವು ಬಂದಿರಿ, ನೀವು ಅದ್ರಾಗೆ ಸಿಕ್ಕಿದ್ದೀರಿ, ಅದ್ರಾಗೆ ನೀವು ಕುಂತೀರಿ ಅಂತ ಕೇಳಿದ್ರ ಕಾಯಿ ಹಂಚಿನ ಮ್ಯಾಗ ಸ್ವಾತಿ ಮಳಿ ಬಿತ್ತಂತ. ಒಂದ್ ವೇಳೆ ನೀವು ಸಮಾಧಾನ ಏನ್ ಕುಂತ್ರಿ ಅಂತ ಕೇಳಿದ್ರೆ ಏನಾಗ್ತದ, ಆ ಒಂದು ಎಲಿ ಮ್ಯಾಗೋ ಹೂವಿನ ಮ್ಯಾಗೋ ಆ ಸ್ವಾತಿ ಮಳಿ ಬಿತ್ತಂದ್ರ ಅದ್ರ ಮ್ಯಾಗ ಮುತ್ತು ಕಂಡಂಗ್ ಕಾಣಿಸ್ತಾವ. ಹೆಂಗ್ ಕಾಣಿಸ್ತಾವ? ಮುತ್ತು ಕಂಡಂಗ್ ಕಾಣಿಸ್ತಾವ. ಅದು ಗಾಳಿ ಬಿತ್ತು ಅಂತ ಕೇಳಿದ್ರ ಆ ಹಳಿಗಳು ಉದುರ್ ಹೋಯ್ತಾವ. ನೀವು ಕೂಡ ಸಲ ಕೇಳಿದ್ರಿ, ಕೂಡ ಸಲ ಕೇಳಿ ಹೋಗಪ್ಪರಿ ಕೈ ಮೈ ಝಾಡ್ಕೊಂಡು ಹೋದ್ರಿ ಅಂದ್ರ ಅದು ಹೋಯ್ತು, ಇಲ್ಲೇ ಹೋಯ್ತು. ಒಂದ್ ವೇಳೆ ಆ ಸ್ವಾತಿ ಮಳಿ ಕಪ್ಪಿ ಚಿಪ್ಪಿನಾಗ ಸಿಂಪಿನಾಗ ಹೋಯ್ತು ಅಂತಂದ್ರ ಅದು ಮುತ್ತೈತು ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಬರ್ತದ. ತಾವೆಲ್ಲ ತಮ್ಮ ತಲೆಯನ್ನು ಬಿಚ್ಚಿ ಯಾವ ಕಪ್ಪಿ ಚಿಪ್ಪಿನಾಗ ಆ ಸ್ವಾತಿ ಮಳಿ ಹೋದ್ರ ಮುತ್ತೈತದ. ಆ ರೀತಿ ಪರಮ ಪೂಜ್ಯರ ಒಂದು ದಿವ್ಯ ವಾಣಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋದ್ರಿ ಅಂತ ಕೇಳಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಪರಮ ಪೂಜ್ಯರ ಅಂತಂದ್ರೆ ಅವರ ಅನುಭವ ಆಶೀರ್ವಚನ ಮಾಡ್ತಾರೆ. ತಾವೆಲ್ಲರೂ ಶಾಂತರಾಗಿ, ಯಾರು ಮಾತಾಡಬೇಡಿ, ಯಾರು ಗದ್ದಲ ಮಾಡಬೇಡಿ, ಶಾಂತ ರೀತಿಯಿಂದ ಪರಮ ಪೂಜ್ಯರ ಆಶೀರ್ವಚನವನ್ನು ಕೇಳಬೇಕಂತ ನಾನು ತಮ್ಮಲ್ಲಿ.